ಚಿಮಣಗಡ್ಡೆ ಹೋಗಿ ಚಿನ್ನದ ಗಡ್ಡೆ ಮಾಡಿದ್ದ, ಆದ್ರೆ ನನ್ನ ಕೆಲಸ ಮುಗಿತು, ಇನ್ನು ನನ್ನ ಊರಿಗೆ ನಾವು ಹೊಕ್ಕಿನಿಂದ ಬಂದಂತ ಶಕ್ತಿನ ಇದು ರೇಮಂಡ್ ಜಾವಲಿಯ ಶಕ್ತಿ. ಎಂಥ ಶಬ್ದ ಹ್ಯಾಂಗ ಅಂದಿದ್ದ, ನಮಗೇನು ಗೊತ್ತವ ಹೋದದ್ದು, ತಿಳುವಳಿಕೆಲ್ಲ ಹೋಗಿದ್ದು. ರಾಮಲಿಂಗನ ಗುಡ್ಡ ಹಾಕಿ ರಾಮಲಿಂಗನ ಭೇಟಿಯಾಗಿ ನಿಮ್ಮೂರಿಗೆ ಬಂದಿನಿ. ಹೊಳ್ಳಿ ನನ್ನ ಊರಿಗೆ ನಾವು ಹೋಗ್ಬೇಕಾದ್ರೆ ಮತ್ತೆ ರಾಮಲಿಂಗಗೆ ಭೇಟಿಯಾಗಿ ಮತ್ತೆ ನನ್ನ ಊರಿಗೆ ನಾವು ಹೋಗ್ತೀನಿ. ಹಿರಿಯರೇ, ಮುಂದೆ ನೋಡ್ರಿ ನನ್ನ ಆಟ ಅಂತಂದ ಕೈ ಎತ್ತಲ್ಲಿ ದೇವರ ಹೊತ್ತಾಗ ಹೇಳ್ದ. ಆ ಶಬ್ದ ಸುಳ್ಳಾಗಲಿಲ್ಲ. ನಮ್ಮ ತಂದೆಯವರು ತೀರಿಕೊಂಡಿಂದ ಯಾವ ರೀತಿ ನಾನು ಜೀವಂತಿದ್ದಾಗ ಒಂದು ನಿಂಬೆಹಣ್ಣು ತಿನ್ನಿಸಿ, ಹಿರಿಯರ ಮುಂದಿದು ಮೆರೆಯುವುದೈತಿದು. ಈ ವಸ್ತು ಜಗತ್ತಿನೊಳಗೆ ಒಂದು ಪ್ರೀತಿಯ ವಸ್ತು ಆಗುತ್ತೆ, ಮೆರೆಯುವುದೈತಪ್ಪ. ಅಲ್ಲಿ ಬೆಳಕು ಕಾಣ್ತೀರಿ ಎಲ್ಲರೂ, ಅಲ್ಲೈತಿ ನನ್ನ ಹೆಸರು. ಹಿರಿಯರ ನೋಡಿದ್ರೆ ಆಟ ಮುಂದೆ ಗೊತ್ತಾಗುತ್ತೆ ಅನ್ಕೊಂತ ಒಂದು ನಿಂಬೆಹಣ್ಣು ತಿನ್ನಿಸಿ ನನ್ನ ಬೆಂಕಿಯಾಗ ದೂಡಿ ಬಿಟ್ಟ. ಅವತ್ತಿನಿಂದ 1981ನೇ ಇಸ್ವಿ ಬರ್ಕೋರಿ, ನನಗೆ ಆಶೀರ್ವಾದ ಕೊಟ್ಟದ್ದು 1981ನೇ ಇಸ್ವಿ 10ನೇ ತಿಂಗಳ 10ನೇ ತಾರೀಕಿನ ದಿವಸ ನನಗೆ ಆಶೀರ್ವಾದ ಆಗೈತಿ. ಅಂಥ ಒಂದು ಇಸ್ವಿ ಒಳಗೆ ಆದದ್ದು ಮುಂದೆ 82ನೇ ಇಸ್ವಿಗೆ, 82ನೇ ಇಸ್ವಿಗೆ 23ನೇ ತಾರೀಕು 2ನೇ ತಿಂಗಳ ಲಿಂಗದೊಳಗೆ ಹೋದ. ನನಗೆ ಆಶೀರ್ವಾದ ಕೊಟ್ಟು 3 ತಿಂಗಳು 4 ತಿಂಗಳಾಗ ಇನ್ನು ದೇವರು ನಮ್ಮಪ್ಪ ಇವಾಗ ನಿಂಬೆಹಣ್ಣು ತಿನ್ನಿಸ್ತಾ ಬೆಂಕಿಯಾಗಿ ಕಳಿಸ್ತಾ, ಇನ್ನು ದೇವರು ಅಲ್ಲಿಗೆ ಹೋಗುತ್ತಾ, ಇವನ್ನ ಬಿಡುದಿಲ್ಲ, ಇವನು ಮಸೂತಿ ಸಲಕ್ಕೆ ಬರಬಾರ್ದು, ಇವನು ಚಿಮಣಕಟ್ಟಿ ಕಾಲು ಇಡಬಾರ್ದು ಅಂತ ಹೇಳಿ ಕೆಟ್ಟ ಆ ರೀತಿ ಒಂದು ಕೆಟ್ಟ ಬುದ್ಧಿ ಇಟ್ಟುಕೊಂಡು ಮಸೂತಿ ಕಿಲಿ ಹಾಕಿದ ನಮ್ಮ ತಮ್ಮ, ಮಲತಾಯಿ ಮಗ ನಮ್ಮ ತಮ್ಮ. ಕಿಲಿ ಹಾಕು, ಬೇಕಾದ ಮಾಡಿಕೋ, ಆಶೀರ್ವಾದ ಕೊಟ್ಟದ್ದು ಮಾತ್ರ ಖುಷಿ ಹೋದ್ರೆ ನಾ ಜನ್ಮನೆ ಇಡುದಿಲ್ಲ, ನಮ್ಮಪ್ಪ ಕಣ್ಣಿಲ್ದಾಗ ನನಗೆ ಆಶೀರ್ವಾದ ಕೊಟ್ಟಾನ ಅಂತ ಹೇಳಿ ನಾನು ಇಲ್ಲಿ ಬಂದಾಗ ದೇವರಿಲ್ಲ ಏನಿಲ್ಲ, ಜನತಾ ಕೊಟ್ಟರೆ ಬನ್ನಿ, ಇಂದಿರಾ ಗಾಂಧಿ ಅವರ ಆಶೀರ್ವಾದ. ಅಂಥ ಟೈಮ್ನಾಗ ನಾನು ಏನೋ ರಾಟಿ ಹೊಡಿತಿದ್ದೆ, ಯಾರಿಗಾರು ಏನಾರು ಅಂದ್ಕೊಳ್ಳೇನೆ, ಏನಾರು ಕೇಳಕ್ ಬಂದ ಕೂಡಲೇ ಅದು ಅವ್ರಿಗೆ ನಂಬಿಕೆ ಆಗಿಬಿಡ್ತಿತ್ತು. ಏನು ಕರೆಬಾಯ ಇದು ಹುಡುಗ ಅಂತಿದ್ರು ನನಗೆ. ಅಂಥ ಟೈಮ್ನಾಗ ಎಲ್ಲೆಲ್ಲೋ ಖಾಲಿನೇ ಹೋಗಿ ಬರ್ತಿದ್ದೆ ಊರಿಗೆ, ಮುದ್ದೆ ಒಳಗ ಬಂದೆ ಒಳಗೆ ಯಾವ ಊರಿಗೆ ಹೋಗಿ ಬಂದೀನಿ. ಯಾವ ಊರಿಗೆ ಹೋದ್ರು ದೇವರ ಆಶೀರ್ವಾದ ಕೊಟ್ಟಿಂದ ಅಲ್ಲಿ, ಆಶೀರ್ವಾದ ಕೊಡದೇ ಇದ್ದಾಗ ಅಲ್ಲಿ ಯಾರ ಕೈಯೊಂದು ಹರಾಮ ತಿಂದಿಲ್ಲ. ಇದು ಅಗದಿ ಸತ್ಯ, 100ಕ್ಕೆ 100 ಸತ್ಯ. ನಂದು ಒಂದೇ ಒಂದು ಗುರಿ, ಬಡತನಗಳು ಮುಂದತಿ ಜನ್ಮ ಮೆರಿತನ ಅನ್ನ ನೀವು ಅಪ್ಪ ಹ್ಯಾಂಗ ಮೆರೆಸ್ತಾನೋ ಮೆರೆಸ್ತಾನ. ಸೇವಾ ಮಾಡಪ್ಪ, ದೇವ್ರು ಎಲ್ಲಿ ಕಾಣ್ತೀನಿ ಸೊಳೆ ಮಗನಂದ್ರೆ ಜನರ ಸೇವಾದೊಳಗೆ ಐತಿ ನಿನಗೆ ಭಾಗ್ಯ.
ಜನರ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ತಿಳ್ಕೊಂಡು ನಾನು ಹ್ಯಾಂಗೆ ಕುಸ್ತಿಪಟುವಾಗಿ ಬಂದು ಇಲ್ಲಿ ಜನರ ಸೇವಾ ಮಾಡಿಕೊಂತ ಈ ಊರೊಳಗೆ ಬೇಕಾಗಿ ಮತ್ತು ಈ ಊರೊಳಗಿನ ಒಂದು ನಳ್ಳ ದೇವತಾ ನಳ್ಳ ಮಾಡಿ ಹಂಗೆ ಜಮಣ ಕಟ್ಟಿ ಅನ್ನುವಂಥ ಚಮಣ ಕಟ್ಟಿ ಚಿನ್ನದ ಕಟ್ಟಿ ಮಾಡೀನಿ. ಹಂಗೆ ನೀ ಹೆಬ್ಬಳ್ಳಿ ಹೋಗಿ ಹುಬ್ಬಳ್ಳಿ ಮಾಡೋದೇ ಉಸುಳ ಮಗನ ಅಲ್ಲಿ ಮಾಡ್ಬೇಕಂತ. ಹಂಗೆ ನನ್ನ ಊರು ಹೆಬ್ಬಳ್ಳಿ ಹೋಗಿ ಹುಬ್ಬಳ್ಳಿ ಆಗಬೇಕಂತದ್ದಿ ಆಗೇತಿ. ಆದ್ರೆ ತಿಳ್ಕೊಂಡು ಹೋದ್ರು ನನ್ನ ಊರು ಜನ. ನನ್ನ ಊರು ಜನರಲ್ಲಿ ಏನೈತಿಪ್ಪ ಅಂದ್ರೆ ಬರೀ ಕುಲಿಗೇಡಿ ಬುದ್ಧಿ ಐತಿ, ಬರೀ ಕುಲಿಗೇಡಿ ಮತಭೇದ. ಮುಂದಕ್ಕೆ ಹೋಗೋದು ಜಗ್ಗಿ ಹೋಗೋದು ಹೊಡೋದು ಹಿಂದಕ್ಕೆ. ಆ ಮಗಂದ ಯಾಕೆ ಅಷ್ಟೇ, ನಮ್ದೇನು ಕಮ್ಮಿ ಆಗೈತಿ, ನಮ್ಮ ಗುರು ಇಲ್ಲನೆ, ನಮ್ಮ ಸ್ವಾಮಿ ಇಲ್ಲನೆ, ಇದು ಬುದ್ಧಿ ನನ್ನ ಊರಾಗ ಎಂದು ಹೋಗುತ್ತ ಅವಾಗ ಇದು ಹೆಬ್ಬಳ್ಳಿ ಪುಣ್ಯ ಭೂಮಿ ಆಗುತ್ತೆ, ಪುಣ್ಯಾಶ್ರಮ ದೊಡ್ಡಲಾಲ್ ಸವಲಿದು ಆಗುತ್ತೆ, ದೇವಾನ ದೇವತೆಗಳು ಆಗುತ್ತೆ. ಹೆಬ್ಬಳ್ಳಿ ಹೋಗಿ ಹುಬ್ಬಳ್ಳಿ ಆಗ್ಬೇಕಾದ್ರೆ ಇನ್ನು ಬಹಳ ದಿವಸ ಇಲ್ಲ, ಇನ್ನು ಕೆಲವೇ ವರ್ಷದಲ್ಲಿ ಹೆಬ್ಬಳ್ಳಿ ಹೋಗಿ ಹುಬ್ಬಳ್ಳಿ ಮಾಡೋಕ್ಕಿಂತ ಹೆಬ್ಬಳ್ಳಿ ಅಜ್ಜ ನಮ್ಮ ಕರ್ನಾಟಕದೊಳಗೆ ಈ ಹೆಬ್ಬಳ್ಳಿ ಅಜ್ಜರು ಹೆಸರು ಹ್ಯಾಂಗೆ ಬೆಳೀತಿದ್ದೆ ಅನ್ನುವಂಥದ್ದು ಕ್ರಮೇಣ ಬೆಳಕುವಂತ ಹೊಂಟೈತಿ. ಅದನ್ನೆಲ್ಲ ನಾನು ಯಾವುದೇ ಆ ರೀತಿ ಯಾರು ಬೇಕಾದ್ರೂ ಬೇಕಾದಲ್ಲಿ ಹೊರಗಿನವರಲ್ಲಿ, ಮಣ್ಣನ್ನವರಲ್ಲಿ, ನಮ್ಮವರಲ್ಲಿ, ಹೊರಗಿನವರಿಗೆ, ಮಕ್ಕಳಲ್ಲಿ ಬೇಕಾದ್ರೂ ಬೇಕಾದಂದ್ರೂ ನನ್ನ ಹೃದಯ ನಮ್ಮ ಅಪ್ಪ ಹೇಳ್ದಂಗೆ ಬೇಕಾದವ್ರು ಬೇಕಾದಲ್ಲಿ ಹುಚ್ಚೊಳ ಮಗನ ತಾಳಿಕೊಂಡು ಗುಣ ಕಲ್ಕೊ. ಆ ತಾಳ್ಮೆಯೊಳಗಡೆ ನಿನಗೆ ಭಾಗ್ಯ ಸಿಗುತ್ತೆ. ಹಂಗೆ ತಾಳಿಕೊಂತ ಹೋಗಪ್ಪ ಅಂದ್ರು ತಾಳಿಕೊಂತ ಬಂದ್ವಿ. ಎಲ್ಲ ಭಾಗ್ಯ ಬರಕ್ ಹತ್ತೀವಿ, ಕೊಡಕ್ ಹತ್ತಿದ ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಶಕ್ತಿಯಿಂದ, ನಿಮ್ಮ ಭಕ್ತರ ಶಕ್ತಿನ ನನಗೊಂದು ದೊಡ್ಡ ಶಕ್ತಿ. ನಾನು ಯಾರಿಗೆ ಇಷ್ಟು ಪಟ್ಟಿ ಕೊಡ್ರಿ, ಇದನ್ನು ಮಾಡ್ಸಕತ್ತೀನಿ ಅದನ್ನು ಮಾಡ್ಸಕತ್ತೀನಿ ಅಂತ ಯಾರಿಗೆ ಊರನ್ನವ್ರನ್ನ ಕೇಳಿಲ್ಲ. ನಮ್ಮದೇ ಆದಂಥ ಧರ್ಮದ ಅಭಿಮಾನಿಯಾಗಿ ನಾವು ಮುಸಲ್ಮಾನರು ಕೇಳಿಲ್ಲ. ನನಗೆಲ್ಲ ಜಾತಿಯವರು ಅಷ್ಟೇ. ನನ್ನ ಮೊದಲನೇ ಮೂಲ ತತ್ವನ ಸಬ್ಕಾ ಮಾಲೀಕ್ ಏಕ್ ಹೈ. ನನ್ನ ಮೊದಲನೇ ಮೂಲ ತತ್ವ ಯಾವುದು? ಸಬ್ಕಾ ಮಾಲೀಕ್ ಏಕ್ ಹೈ ಅಂದ್ರೆ ಸಕಲ ಜೀವರಾಶಿಗಳಿಗೆ ಪರಮಾತ್ಮ ಒಬ್ಬನೇ ಅದನ, 108 ಇಲ್ಲ, ಒಬ್ಬನೇ ಅದನ್ನು ತಿಳ್ಕೊಂಡು ನಾನು ಎಲ್ಲ ಜಾತಿಯವ್ರದ್ದು, ದೊಡ್ಡವ್ರದಾಗಲಿ, ಸಣ್ಣವ್ರದಾಗಲಿ, ಬಡವ್ರದಾಗಲಿ, ಶ್ರೀಮಂತರದಾಗಲಿ, ಮಕ್ಕಳದಾಗಲಿ, ನನ್ನ ಕಡು ವೈರಿಗಳದಾಗಲಿ ಸೇವಾ ಮಾಡಿಲ್ಲ ಹೊರತಾಗಿ ಅವರಿಗೆ ನಾನು ಅನ್ಯಾಯ ಮಾಡಿಲ್ಲ. ಇದು ಸತ್ಯ. ಭಕ್ತರೇ, ನನ್ನ ಅಭಿಮಾನದಿಂದ, ನನ್ನ ಪ್ರೀತಿಯಿಂದ ನನ್ನ ಊರಿನ ಆದಂಥ ಒಂದು ವಿದ್ಯಾವಂತ, ಕಲಾವಂತ ರಾಜು ಗದ್ದಿಗೌಡ ಅವರು 108 ಒಗಟಿನೊಳಗೆ, 108 ಶಬ್ದ ಜೋಡಣೆಯೊಳಗೆ ಅಜ್ಜನ್ನ ಮತ್ತು ಈ ಊರಿನ ಅಭಿಮಾನನ ಎಷ್ಟು ಹೊಗಳಿದ್ರು ನಾವೆಲ್ಲರೂ ತಿಳ್ಕೋಬೇಕು. ಅಂಥ ಒಂದು ಶಕ್ತಿ ಆ ಕಲಾ ದೇವತೆಯನ್ನು ಒಲಿದು ಕತೆಗಾರನ್ನು ಮಾಡಿದಳು, ಕವಿಗಾರನ್ನು ಮಾಡಿದಳು. ಈಗ ನಮ್ಮ ಇದೇ ಕರ್ನಾಟಕದೊಳಗೆ ಬಾಗಲಕೋಟೆ ಜಿಲ್ಲೆಯ ಕಲಾ ಅಧ್ಯಕ್ಷನ ಮಾಡಿ ನಿಂದ್ರಿಸಿದಳು. ಆ ಪರಮಾತ್ಮ ದುರ್ಗಾದೇವಿಯ ಆಶೀರ್ವಾದ ಅವ್ರಿಗೆ ಇರಲಿ, ದೊಡ್ಡಲಾಲ್ ಸಾವಲಿ ಆಶೀರ್ವಾದ ಅವ್ರಿಗೆ ಯಾವಾಗಲೂ ಇರಲಿ, ಸದಾ ಇದರಂತೆ ಹೆಚ್ಚಿನ ಒಂದು ಸ್ಥಾನ ಸಿಗಲಿ ಅಂತ ಅವಾಗ ನಾನು ಯಾವಾಗಲೂ ಆ ಪರಮಾತ್ಮನಲ್ಲಿ ಬೇಡಿಕೊಳ್ತೀನಿ ರಾಜು ಗದ್ದಿಗೌಡರಿಗೆ. ಇನ್ನು ಅರಳಿ ಬಾಬು ಅವರು, ಅರಳಿ ಬಾಬು ಅವ ಹುಟ್ಟಿದ ಕೂಡಲೇ ಏನು ಪಡೆದ ಬಂದಿದ್ನೋ ಏನೋ ಗೊತ್ತಿಲ್ಲ, ಕಲಾದೇವಿಯ ಮಗನಾಗಿ ಹುಟ್ಟಿದಂಗೆ ಕಾಣ್ತಾನವ. ಅದಕ್ಕೆ ಎಲ್ಲ ರೀತಿಯಿಂದನೂ ಎಲ್ಲ ತನ್ನ ಬಳಗ ಕರ್ಕೊಂಡು ಅದು ಒಂದು ಸೇವಾ, ಅದು ಒಂದು ದೊಡ್ಡ ದೊಡ್ಡ ಗಣ್ಯಮಾನ್ಯರ ಸೇವಾ ಮಾಡ್ಕೊಂತ ದೇವರ ಒಂದು ನಾಮಸ್ಮರಣೆಯಲ್ಲಿ ಒಂದು ಏನೋ ಒಂದು ರೀತಿಯಿಂದ ಆ ಒಂದು ಚಿತ್ರದೊಳಗೆ ಎಲ್ಲರಿಗೆ ಒಬ್ಬರಂತೆ ಇರುವುದಿಲ್ಲ ಅಂತಂದ್ರೆ ನಮ್ಮ ಗುರುಗಳು ಎಲ್ಲರೂ ಅಂತೂ ಇರೋವನು ಅದಾನ ಯಾರು ಅರಳಿ ಬಾಬು. ಅಂಥ ಒಂದು ಪುಣ್ಯಕ್ಷೇತ್ರದೊಳಗೆ ಅವ ಬಾಗಲಕೋಟೆಗೆ ಗೋಮಾತೆಯ ಒಂದು ಸೇವಾ ಮಾಡಕತ್ತಾನ. ಅದು ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಮತ್ತು ಅವಾಗ ಗೋಮಾತೆಯ ಆಶೀರ್ವಾದ ಕೊಟ್ಟಾಳ. ಗೋ ರಕ್ಷಣೆ ಮಾಡ್ತಾನ, ಭಾಳ ಮಾಡ್ತಾನ. ತಾನು ಬಡ ಜನ್ಮದಾಗ ಹುಟ್ಟಿದವ ಇವತ್ತಿನ ಮಿತಿಗೆ ಭಾಗ್ಯವಂತ ಆಗ್ಯಾನ. ಯಾಕೆ? ಆ ಕಲಾದೇವಿಯ ಬೆನ್ನ ಹತ್ತಿ ಹೋದ. ಕಲಾದೇವಿಯ ಬೆನ್ನ ಹತ್ತಿ ಹೋಗಿ ನಮ್ಮ ಕರ್ನಾಟಕದೊಳಗೆ ಮೂಲೆ ಮೂಲೆಯಲ್ಲಿ ತನ್ನ ಕಲಾ ಪ್ರದರ್ಶನ ಮಾಡಿದ. ಹೆಬ್ಬಳ್ಳಿಗೂ ಬಂದ. ಈಗ 10-20 ವರ್ಷದಿಂದ ಹೆಬ್ಬಳ್ಳಿಗೆ ಬಂದು ಅಜ್ಜನ ಒಂದು ಪ್ರದರ್ಶನ ಮಾಡಿದ, ಕಲಾ ತೋರಿಸಿದ. ಅವಾಗ ಅಜ್ಜ ಏನೋ ಅಂದ, ಅವ ಮುಂದೆ ಹೆಜ್ಜೆ ಇಡಪ್ಪ, ಇನ್ನು ಬೆಳವಣಿಗೆ ಭಾಳ ಐತಿ, ಮುಂದೆ ಹೆಜ್ಜೆ ಇಡೋಣ ಅಂದ್ರೆ ಮುಂದೆ ಇಟ್ಕೊಂತ ಬಂದಿರ ಈಗ ಎಲ್ಲ ರೀತಿಯಿಂದ ದೊಡ್ಡವನು ಆದ. ಹಂಗೆ ಅಂಥವ್ರು ನಮ್ಮ ಅರಳಿ ಬಾಬು ಅವರು ಈ ಅಜ್ಜನ ಬಗ್ಗೆ ಮುತ್ತಿನಂಥ ನಾಲ್ಕು ಮಾತು ಹೇಳಿದರು. ಅವರಿಗೂ ಆ ದೊಡ್ಡಲಾಲ್ ಸಬಲಿ, ಆ ದುರ್ಗಾ ಮಾತೆ ಇನ್ನೂ ಅವಾಗ ದೊಡ್ಡ ಶಕ್ತಿಯಾಗಿ, ದೊಡ್ಡದೊಂದು ಕಲಾವಂತಾಗಿ ಇನ್ನೂ ಇಂಥ ಒಂದು ಪುಣ್ಯ ಕೆಲಸ ಮಾಡಲಿ, ನಮ್ಮ ಬಾಗಲಕೋಟೆಯ ಮತ್ತು ಕರ್ನಾಟಕದ ಹೆಸರು ಬೆಳಗಲಿ, ದೊಡ್ಡ ಕಲಾವಿದನಾಗಲಿ, ಇನ್ನೂ ದೊಡ್ಡ ಸೇವಾ ಮಾಡಲಿ ಅಂತ ಹೇಳಿ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆ.